ಅಕ್ಷಯ್ ಫಂಕ್ಷನ್ ಹಾಲ್ ಅಂತ ರಾಣಾ ಪ್ರತಾಪ ಸಿಂಹ ರಸ್ತೆಯಲ್ಲಿದೆ. ಚೆನ್ನಾಗಿದೆ ತುಂಬ ಫಂಕ್ಷನ್ ಹಾಲು. ಹೆಚ್ಚು ಕಡಿಮೆ 1000 ಜನ ಕೆಪಾಸಿಟಿ ಹೊಂದಿರೋ ಹಿಂದ್ಗಡೆ ಫಂಕ್ಷನ್ ಹಾಲ್ ಐತೆ. ಓಪನ್ ಸ್ಪೇಸ್ ಇದೆ. ಬರ್ತಡೇ ಪಾರ್ಟಿಗಳಾಗಲಿ, ಎಂಗೇಜ್ಮೆಂಟ್ಗಳು, ಬರ್ತಡೇಗಳು ಎಲ್ಲದಕ್ಕೂ ತುಂಬ ಚೆನ್ನಾಗಿದೆ. ಇವತ್ತು ನಾವು ಮಾಡಿದ್ವಿ. ಲೈಟಿಂಗ್ಸ್ ಆಗಲಿ, ಮೈಕ್ ಆಗಲಿ, ಪ್ರತಿಯೊಂದಕ್ಕೂ ವ್ಯವಸ್ಥೆ ಇದೆ. ಟಾಯ್ಲೆಟಿಂದ ಹಿಡಿದು ಮೇಕಪ್ ರೂಮ್ ಇದೆ, ಪ್ರತಿಯೊಂದಕ್ಕೂ ಚೆನ್ನಾಗಿದೆ. ಎಲ್ಲರೂ ಮೈಸೂರಲ್ಲಿ ಏನಿದ್ದಾರೆ ತುಂಬ ಕಡಿಮೆ ಬಜೆಟಲ್ಲಿ ಕೊಡ್ತಾರೆ, ಸದುಪಯೋಗ ಪಡಿಸ್ಕೊಳ್ಳಿ. ಎಲ್ಲರೂ ಬಂದು ಇಲ್ಲಿ ಫಂಕ್ಷನ್ಗಳನ್ನ ಮಾಡೋಕ್ಕೆ ಎಲ್ಲರೂ ಮಾಡಿಕೊಡಿ ಅಂತ ಕೇಳ್ತೀನಿ. ಈಗ 1000 ಜನಕ್ಕೆ ಹತ್ತತ್ರ ನಾವು ಇಲ್ಲಿ ಆಗ್ಬೋದು, ಮಾಡ್ಬೋದು. ನಮ್ಮದು ಇವತ್ತು ಒಂದು 250 ಮೆಂಬರ್ಸ್ ಬಂದಿದ್ರಷ್ಟೇ. ಇನ್ನೂ ದೊಡ್ಡದಾಗಿದೆ, ನಮ್ಮ ಕಡೆಯಿಂದ ಅಷ್ಟೇ ಬಂದಿದ್ದು. 1000 ಜನ ತನಕ ಮಾಡ್ಬೋದು. ಮತ್ತು ಊಟಕ್ಕೂ ಕೂಡ ಇಲ್ಲಿ ಪಾರ್ಕಿಂಗ್ ಸ್ಪೆಷಾಲಿಟಿ ಮತ್ತು ಮೇಯ್ನ್ ರೋಡ್ ಸೈಡಲ್ಲಿರೋದ್ರಿಂದ ತುಂಬ ಚೆನ್ನಾಗಿದೆ, ಮಾಡ್ಬೋದು. ಅಮೌಂಟು ತೊಂದರೆ ಇಲ್ಲ, ತೊಂದರೆ ಇಲ್ಲ. ಬನ್ನಿ, ಯಾರು ಬೇಕಾದರೂ ಬಂದು ಅವರು ಒಬ್ಬ ಶ್ರೀಪಾಲ್ ಸರ್ ಅಂತಿದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೇನು ಆಗಲ್ಲ, ತುಂಬ ಕಡಿಮೆ ಅಂದರೆ ಶಾರ್ಟ್ ನೆಗೋಷಿಯಬಲ್ ಮಾಡಿಕೊಡ್ತಾರೆ.